ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ಮುಂದಿನ ದಿನಗಳಲ್ಲಿ ಅಂದರೆ ಇನ್ ನಿಯರ್ ಫ್ಯೂಚರ್ನಲ್ಲಿ ಯಾವ ವಿಚಾರಗಳು ನಿಮ್ಮ ಎದುರಿಗೆ ಬರತ್ತೆ ಅಥವಾ ಯಾವ ವಿಚಾರದ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಅಥವಾ ಯಾವುದರ ಮುನ್ನೆಚ್ಚರಿಕೆ ನಿಮಗೆ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಸೊ ಈ ರೀಡಿಂಗು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಸೊ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮಗೆ ಆಪ್ಷನ್ ಆಗಿ ನಾನು 4 ಪಕ್ಷಿಗಳನ್ನು ನಿಮ್ಮ ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ಸೊ ಪಕ್ಷಿಗಳ ಮುಂದೆ ನಿಮಗೆ ನಾನು ಆಯ್ಕೆಯ ನಂಬರ್ಗಳನ್ನ ಕೂಡ ಕೊಟ್ಟಿದ್ದೇನೆ, ಹೌದಲ್ವಾ? ಸೊ ಪಕ್ಷಿಗಳನ್ನ ನೋಡಿ ಮತ್ತೆ ನಂಬರ್ಗಳನ್ನ ಕೂಡ ಅಬ್ಸರ್ವ್ ಮಾಡಿ. ನಿಮಗೆ ಯಾವ ಪಕ್ಷಿ ಅಟ್ರಾಕ್ಟ್ ಆಗುತ್ತೋ ಆ ಪಕ್ಷಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಇನ್ ನಿಯರ್ ಫ್ಯೂಚರ್ನಲ್ಲಿ ಯಾವ ಕೆಲವು ಮೆಸೇಜ್ಗಳನ್ನ ನಿಮಗೆ ಭಗವದ್ಗೀತಾ ಕಾರ್ಡ್ಸ್ನಲ್ಲಿ ಕೊಡ್ತಾ ಇದ್ದಾರೆ. ಸೊ ಯಾಕೆ ಅನ್ನೋದಾದ್ರೆ, ಭಗವದ್ಗೀತಾ ಕಾರ್ಡ್ಸ್ನಲ್ಲಿ ಮುನ್ನೆಚ್ಚರಿಕೆಯ ಕ್ರಮಗಳು ಏನಿರುತ್ತೆ, ಯಾವುದನ್ನ ನೀವು ಫೇಸ್ ಮಾಡ್ಬೇಕಾಗಿರತ್ತೆ, ಮುಂದಿನ ದಿನಗಳಲ್ಲಿ ಯಾವ ಕೆಲವು ಸಿಚುಯೇಷನ್ಗಳು ನಿಮ್ಗೋಸ್ಕರ ಕಾಯ್ತಾ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಾನು ಭಗವದ್ಗೀತಾ ಡಕ್ಕಿನ ಮೂಲಕವೇ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಸೊ ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಕಾನ್ಸಂಟ್ರೇಷನ್ ಇಂದಲೇ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಂಬರ್ 1, ನಂಬರ್ 2, ನಂಬರ್ 3, ನಂಬರ್ 4 ಅನ್ನುವಂತಹ ಆಪ್ಷನ್ಗಳನ್ನ ಕೊಟ್ಟಿದ್ದೇನೆ. ಸೊ ಪಕ್ಷಿಗಳ ಮುಂದೆ ನಾನು ನಂಬರ್ಸ್ಗಳನ್ನ ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ಪಕ್ಷಿಗಳನ್ನ ನೋಡಿ ನೀವು ಯಾವುದು ಪಕ್ಷಿ ಅಟ್ರಾಕ್ಟ್ ಆಗುತ್ತೋ ಅದನ್ನ ನೋಡಿಯೇ ಸೆಲೆಕ್ಟ್ ಅನ್ನ ಮಾಡ್ಕೊಳ್ಳಿ, ಯಾವುದೇ ಅವಸರ ಬೇಡ. ಸೊ ಯಾವ ಮುನ್ನೆಚ್ಚರಿಕೆ ಅಥವಾ ಮುಂಬರುವ ಯಾವ ಕೆಲವು ವಿಚಾರಗಳ ಬಗ್ಗೆ ನಿಮಗೆ ಸೂಚನೆಯನ್ನ ಭಗವದ್ಗೀತಾ ಕಾರ್ಡಿನಲ್ಲಿ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೀವು ಖಂಡಿತವಾಗಿಯೂ ತಿಳ್ಕೊಬಹುದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ನಾನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ಯಾರಿಗೆ ಸ್ಪಿರಿಟ್ಸ್ಗಳ ಮೇಲೆ ನಂಬಿಕೆ ಇರುತ್ತೋ, ಯಾರಿಗೆ ಸ್ಪಿರಿಟ್ಸ್ಗಳು ಕೊಡುವಂತಹ ವಿಚಾರಗಳ ಬಗ್ಗೆ ನಂಬಿಕೆ ಇರುತ್ತೋ ಅವರು ಈ ಒಂದು ರೀಡಿಂಗ್ಗಳನ್ನ ನೋಡ್ಬೋದಾಗಿರತ್ತೆ. ಓಕೆನಾ? ಸೊ ನಾನು ಮೊದಲಿಗೆ ತಗೋತಾ ಇರುವಂತಹದ್ದು pile number 1. Pile number 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಇನ್ ನಿಯರ್ ಫ್ಯೂಚರ್ನಲ್ಲಿ ಅಥವಾ ಮುಂಬರುವಂತಹ ದಿನಗಳಲ್ಲಿ ಯಾವ ವಿಚಾರದ ಬಗ್ಗೆ ಮಾಹಿತಿಯನ್ನ ಭಗವದ್ಗೀತಾ ಕಾರ್ಡಿನಲ್ಲಿ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಓಕೆ, ಸೊ ನಿಮಗೆ ಬಂದಿರುವಂತಹ ಫ್ಲಿಪ್ಪಿಂಗ್ ಕಾರ್ಡು ಅಂದ್ರೆ ಫಾಲ್ಸ್ ಈಗೋ ಅನ್ನೋದನ್ನ ಕೊಡ್ತಾ ಇದ್ದಾರೆ. ಓಕೆನಾ? ನಿಮಗೆ ಫ್ಲಿಪ್ಪಿಂಗ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಫಾಲ್ಸ್ ಈಗೋ ಅನ್ನುವಂತಹ ಕಾರ್ಡು ಬಂದಿದೆ. ಸೊ ಫಾಲ್ಸ್ ಈಗೋ ಅನ್ನುವಂತಹ ಕಾರ್ಡು ಬಂದಿದೆ ಅಂದ್ರೆ ಅಹಂಕಾರದ ಕೆಲವು ನಡವಳಿಕೆಗಳನ್ನ ನೀವು ಎದುರಿಸಬೇಕಾಗತ್ತೆ. ಕೆಲವೊಂದು ಇಲ್ಲ ಸಲ್ಲದ ಆರೋಪಗಳು ನಿಮ್ಮ ಮೇಲೆ ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮುಂಬರುವಂತಹ ದಿನಗಳಲ್ಲಿ ಇಲ್ಲ ಸಲ್ಲದ ಆರೋಪಗಳು ಬರುವಂತಹ ಸಾಧ್ಯತೆಗಳಿರಬಹುದು, ಅಥವಾ ಅಹಂಕಾರದ ಮಾತುಗಳನ್ನ ನೀವು ಕೇಳಿಸ್ಕೋಬೇಕಾಗಿರುವಂತಹ ಸಂದರ್ಭಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ನೀವು ಸಿಚುಯೇಷನ್ಸ್ಗಳಲ್ಲಿ ಯಾವ ವ್ಯಕ್ತಿ ಇರ್ತೀರೋ ಆ ವ್ಯಕ್ತಿಯನ್ನ ನೀವು ಬಹಳಷ್ಟು ನಂಬಿರ್ತೀರಾ, ಅಥವಾ ಆ ವ್ಯಕ್ತಿ ಈ ರೀತಿ ಎಲ್ಲ ಮಾತಾಡ್ತಾರಾ ಅನ್ನೋದೇ ನಿಮ್ಗೆ ಗೊತ್ತಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ನಿಮ್ಮಿಬ್ಬರ ನಡುವೆ ಈಗೋ ಕ್ಲಾಶಸ್ಗಳು ನಡೆಯುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆ ಕ್ಲಾಶಸ್ಗಳಿಂದಾಗಿ ಟೆನ್ಷನ್ಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಮುಂಬರುವಂತಹ ದಿನಗಳಲ್ಲಿ ನೀವು ಎದುರಿಸಬೇಕಾಗಿರುವಂತಹ ಅಥವಾ ಇನ್ ನಿಯರ್ ಫ್ಯೂಚರಿನಲ್ಲಿ ಯಾವುದರ ಬಗ್ಗೆ ಸೂಚನೆಯನ್ನ ಕೊಡ್ತಾ ಇದ್ದಾರೆ ಅನ್ನೋದಾದ್ರೆ, ಜಗಳಗಳನ್ನೋದು ಇದೆ, ಈಗೋ ಕ್ಲಾಶಸ್ಗಳನ್ನೋದು ಇದೆ. ನಾನು ನನ್ನದು ಅನ್ನುವಂತಹ ಅಹಂಕಾರದ ಮಾತುಗಳನ್ನ ನೀವು ಕೇಳಿಸ್ಕೋಬೇಕಾಗತ್ತೆ ಬೇರೆಯವರಿಂದ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನೊಂದೇನು ಅಂದ್ರೆ, ಎಲ್ಲರೂ ನಮ್ಮವರು, ಎಲ್ಲರೂ ನಮ್ಮವರು, ಎಲ್ಲವೂ ಕೂಡ ನಮ್ಮದು ಅನ್ನುವಂತಹ ಭಾವನೆ ನಿಮ್ಮಲ್ಲಿ ಏನು ಇತ್ತು ಅದು ಸುಳ್ಳು ಅನ್ನುವಂತಹ ಅರಿವು ಮೂಡೋದಕ್ಕೆ ಶುರುವಾಗತ್ತೆ. ಯಾಕೆ ಅಂದ್ರೆ ನಾವು ನಮ್ಮವರು ಅನ್ನುವಂತಹ ಕೆಲವು ಭಾವನೆಗಳಲ್ಲಿ ನಾವು ನಡ್ಕೊಂತಾ ಇರ್ತೀವಿ. ಕೆಲವೊಂದು ವಿಚಾರಗಳ ಅರಿವೇ ನಮ್ಗೆ ಗೊತ್ತಿರೋದಿಲ್ಲ. ನಾವು ಮತ್ತೆ ನಮ್ಮವರು ಅನ್ನುವಂತಹದ್ದೆಲ್ಲವೂ ಕರೆಕ್ಟು, ಎದುರಿಗಿರುವಂತಹ ವ್ಯಕ್ತಿಯ ಮನಸ್ಥಿತಿಯಲ್ಲಿಯೂ ಕೂಡ ಅದೇ ಇರಬೇಕು. ಆ ವ್ಯಕ್ತಿಯ ಮನಸ್ಥಿತಿಯಲ್ಲಿ ಈಗೋ ಇಟ್ಕೊಂಡು ಸುಳ್ಳು ಸುಳ್ಳು ಆರೋಪಗಳನ್ನ ನಿಮ್ಮ ಮೇಲೆ ಮಾಡ್ತಾ, ನಿಮ್ಮ ಬಗ್ಗೆ ಆರೋಪಗಳ ಮೇಲೆ ಆರೋಪಗಳನ್ನ ಮಾಡ್ತಾ ಅವರು ಭಿನ್ನಾಭಿಪ್ರಾಯಗಳನ್ನ ಮೂಡಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಇನ್ ನಿಯರ್ ಫ್ಯೂಚರಿನಲ್ಲಿ ನೀವು ಅಂತಹ ಕೆಲವೊಂದು ಸಿಚುಯೇಷನ್ಗಳನ್ನ ಫೇಸ್ ಮಾಡ್ಬೇಕಾಗಿ ಬರತ್ತೆ. ಮತ್ತೆ ಒಂಟಿತನ ಅನ್ನೋದು ನಿಮಗೆ ಕಾಡತ್ತೆ. ಯಾರು ಇಲ್ಲ ನನಗೆ, ನಾನು ನಂಬಿದ ವ್ಯಕ್ತಿಗಳಿಂದಲೇ ನನಗೆ ಮೋಸ ಆಯ್ತು ಅಥವಾ ಮೋಸದ ರೀತಿಯಲ್ಲಿ ನಡ್ಕೋತಾ ಇದ್ದಾರೆ, ಇದು ನನಗೆ ತುಂಬಾ ಆಶ್ಚರ್ಯ ಮೂಡುತ್ತೆ ಅನ್ನುವಂತಹ ಕೆಲವೊಂದು ಸಂಗತಿಗಳ ಬಗ್ಗೆ ನೀವು ಆಲೋಚನೆಗಳನ್ನ ಮಾಡ್ಬೇಕಾಗತ್ತೆ. ಮತ್ತೆ ಸೋಲ್ ಸರ್ಚಿಂಗ್ ಅನ್ನ ಮಾಡ್ತಾ ಇರ್ತೀರ. ಸೋಲ್ ಸರ್ಚಿಂಗ್ ಅಂದ್ರೆ ಏನು? ಆತ್ಮದ ಕೆಲವು ಧ್ವನಿಗಳೇನು ಅನ್ನೋದ್ರ ಬಗ್ಗೆ ಕೇಳಿಸ್ಕೊತಾ ಇರ್ತೀರಾ. ಅಲ್ಲ, ನಾನು ನನ್ನ ಜೊತೆ ಇದ್ದಂತಹ ವ್ಯಕ್ತಿಗಳೇ ನನಗೆ ಸುಳ್ಳು ಆರೋಪಗಳನ್ನ ಮಾಡ್ತಿದ್ದಾರೆ ಅಂದ್ರೆ ಇದು ನಂಬೋದು ಹೇಗೆ ಅನ್ನೋದ್ರ ಬಗ್ಗೆ ತುಂಬಾ ಆಲೋಚನೆಗಳನ್ನ ಮಾಡ್ತೀರಾ. ಸೊ ಅದಕ್ಕೋಸ್ಕರವಾಗಿ ಹೇಳ್ತಾ ಇರೋದು, ಸುಳ್ಳು ಮತ್ತೆ ಅಹಂಕಾರ, ಈ ಎರಡೂ ಸಿಚುಯೇಷನ್ಸ್ಗಳನ್ನ ನೀವು ಎದುರಿಸ್ಬೇಕಾಗತ್ತೆ. ನೀವು ಮಾಡದ್ದಕ್ಕೆ, ನೀವು ಅಂದೇ ಇರೋದಕ್ಕೆ, ನಿಮ್ಮ ಪ್ರೆಸೆನ್ಸೇ ಇಲ್ಲದೆ ಇರೋದಕ್ಕೆ ತುಂಬಾ ಆರೋಪಗಳನ್ನ ನೀವು ಎದುರಿಸ್ಬೇಕಾಗಿ ಬರುತ್ತೆ ಅನ್ನುವಂಥದ್ದನ್ನ ಒಂದು ಹೇಳಿದ್ರೆ, ಕೆಲವೊಬ್ರು ನಿಮ್ಮ ಹತ್ರ ಅಹಂಕಾರದ ರೀತಿಯಲ್ಲಿ ನಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ. ಇನ್ ನಿಯರ್ ಫ್ಯೂಚರಿನಲ್ಲಿ ಆ ರೀತಿಯ ಸಿಚುಯೇಷನ್ಗಳು ಬರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಏನು ಅಂದ್ರೆ, ಎಲ್ಲಿ ನೀವು ಕೆಲಸ ಮಾಡ್ತಾ ಇರ್ತೀರಾ ಅಥವಾ ಎಲ್ಲಿ ಇರ್ತೀರೋ ಅಲ್ಲಿ ಇದ್ದಕ್ಕಿದ್ದ ಹಾಗೆಯೇ ಕೆಲವೊಂದು ಜಗಳಗಳು ತಾನಾಗಿಯೇ ಮೂಡುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅದರ ಕಡೆಗೆ ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೆಲ್ಫ್ ಕೇರ್ಗಳ ಕಡೆಗೆ ಗಮನವನ್ನ ಕೊಡಿ. ನೀವು ನಿಮ್ಮ ಬಗ್ಗೆ ಆಲೋಚನೆಯನ್ನ ಮಾಡಿ. ಮೊದಲು ಬೇರೆಯವರನ್ನ ನಂಬೋದಕ್ಕೆ ಬದಲಾಗಿ ನಿಮ್ಮ ಬಗ್ಗೆ ನೀವು ಆಲೋಚನೆಗಳನ್ನ ಮಾಡ್ತಾ ಹೋಗಿ. ಯಾಕೆ ಅಂದ್ರೆ ನಮ್ಮನ್ನ ನಾವು ಅರ್ಥ ಮಾಡ್ಕೊಂಡ್ರೆ ನಾವು ಬೇರೆಯವರ ಡಿಪೆಂಡ್ ಆಗುವಂತಹ ಅವಶ್ಯಕತೆ ಬರೋದೇ ಇಲ್ಲ. ಸೊ ಯಾವಾಗ ಡಿಪೆಂಡ್ ನಾವು ಆಗೋದಿಲ್ವೋ, ಇಂಡಿಪೆಂಡೆಂಟ್ ಆಗಿ ಆಲೋಚನೆಗಳನ್ನ ಮಾಡೋದಕ್ಕೆ ಶುರು ಮಾಡ್ತೀವೋ ಅಂತಹ ಸಂದರ್ಭದಲ್ಲಿ ಬೇರೋರ್ವ ವ್ಯಕ್ತಿಯ ಸಹಾಯ ಅನ್ನೋದು ನಮ್ಗೆ ಬರೋದೇ ಇಲ್ಲ, ಆಯ್ತಾ? ಸೊ ಯಾರನ್ನೋ ನಂಬಿದ್ದೆ, ಯಾರಿಂದಲೋ ಮೋಸ ಆಯ್ತು, ಅವರಿಂದಲೇ ನನಗೆ ಸುಳ್ಳು ಆರೋಪಗಳು ಬಂತು, ಅವರಿಂದಲೇ ನನಗೆ ಬೇರೆಯವರಿಂದ ಜಗಳ ಆಯ್ತು, ಅವರಿಂದಲೇ ನನಗೇನೋ ಒಂದು ಕೆಲಸ ಸಿಗ್ಬೇಕಾಗಿದ್ದು ಅಥವಾ ಕೆಲಸ ಆಗ್ಬೇಕಾಗಿದ್ದು, ಇದೆಲ್ಲವೂ ಕೂಡ ಆ ವ್ಯಕ್ತಿಯಿಂದಲೇ ಆಯ್ತು ಅನ್ನುವಂತಹ ಕೊರಗು ಏನು ಪಡ್ತಿರಲ್ಲ, ಅದು ಬೇಡ. ಅದರ ಕಡೆಗೆ ಗಮನವನ್ನ ಕೊಟ್ಕೊಳ್ಳಿ. ಯಾಕಂದ್ರೆ ನಿಯರ್ ಫ್ಯೂಚರ್ನಲ್ಲಿ ಮತ್ತು ಫಾಲ್ಸ್ ಮತ್ತು ಈಗೋ ಇರುವಂತಹ ವ್ಯಕ್ತಿಗಳನ್ನ ನೀವು ಎದುರಿಸಬೇಕಾಗಿ ಬರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. Go to the next pile number 2. Pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಮುಂಬರುವಂತಹ ದಿನಗಳಲ್ಲಿ ಯಾವ ಸಿಚುಯೇಷನ್ಸ್ಗಳನ್ನ ನೀವು ಎದುರಿಸಬೇಕಾಗಿ ಬರ್ತಾ ಇದೆ, ಯಾವ ಸಿಚುಯೇಷನ್ಗಳನ್ನ ನೀವು ಫೇಸ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ಭಗವದ್ಗೀತಾ ಕಾರ್ಡಿನಲ್ಲಿ ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ. Okay, so spirits pile number 2 ಅವರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಓಕೆ, ಭಗವದ್ಗೀತಾ ಕಾರ್ಡಿನಲ್ಲಿ ನಿಮಗೆ ಕೊಡ್ತಾ ಇರೋದು ಎರಡು ಕಾರ್ಡ್ಗಳನ್ನ ನಿಮ್ಗೆ ಕೊಡ್ತಾ ಇದ್ದಾರೆ ಪೈಲ್ ನಂಬರ್ 2 ಅವರಿಗೆ.
ನಂಬರ್ 2 ಅವರಿಗೆ ಎರಡು ಕಾರ್ಡ್ಗಳು ಬರ್ತಾ ಇದೆ. ಸೊ ಎರಡು ಕಾರ್ಡ್ಗಳು ಬರ್ತಾ ಇದೆ ಅನ್ನೋದಾದ್ರೆ ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ? ದೃಢ ನಿರ್ಧಾರವನ್ನ ಮಾಡ್ಬೇಕು. ನೀನ್ ಏನು ಮಾಡ್ಬೇಕು ಅಂತ ಅನ್ಕೋತೀಯೋ ಅದ್ರ ಬಗ್ಗೆ ದೃಢ ನಿರ್ಧಾರವನ್ನ ಮಾಡ್ಬೇಕು. ಆ ಕೆಲಸದ ಕಡೆಗೆ ಗಮನವನ್ನ ಕೊಡ್ಬೇಕು. ಈ ತರಹದ ಕೆಲವು ಸಿಚುಯೇಷನ್ಸ್ ಗಳನ್ನ ನೀವು ಎದುರಿಸಬೇಕಾಗಿ ಬರುತ್ತೆ. ಈ ಒಂದು ಪ್ರೀತಿ, ನಂಬಿಕೆ, ಅಟ್ಯಾಚ್ಮೆಂಟ್ ಇದೆಲ್ಲವನ್ನ ಬಿಟ್ಟು ನಿನ್ನ ಕೆಲವು ಕೆಲಸಗಳ ಕಡೆಗೆ ನೀನು ಗಮನವನ್ನ ಕೊಡ್ಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ ಅಟ್ಯಾಚ್ಮೆಂಟ್ ಇಂದ, ಅಡಿಕ್ಷನ್ಸ್ಗಳಿಂದ, ಟೆಂಪ್ಟೇಷನ್ಗಳಿಂದ, ಕೋ ಡಿಪೆಂಡೆನ್ಸಿಗಳನ್ನ ನೀನು ಮಾಡ್ಕೊಳ್ಳೋದ್ರಿಂದ ಟಾಕ್ಸಿಕ್ ಆದಂತಹ, ವಿಷಕಾರಿಯಾದಂತಹ ರೀತಿಯ ಪರಿಣಾಮಗಳು ನಿನಗೆ ಬೀರುತ್ತೆ. ಈಗಿರುವಂತಹ ನಿನ್ನ ಸಂದರ್ಭ ಎಂತಹದ್ದು? ನೀನು ನಿನ್ನ ಕೆಲವೊಂದು ದೃಢ ನಿರ್ಧಾರಗಳನ್ನ ಮಾಡಿ ನೀನು ಮುಂದಕ್ಕೆ ಹೋಗ್ಬೇಕು, ನೀನು ಹೆಸರನ್ನ ತಗೋಬೇಕು ಅಥವಾ ನೀನು ಒಂದು ಗೆಲುವನ್ನ ಮಾಡ್ಬೇಕು ಅಂದ್ರೆ ಈ ನೆಗೆಟಿವ್ ಶೇಡ್ಸ್ನ ರೀತಿಯಲ್ಲಿ ಯೋಚನೆ ಮಾಡೋದಾಗ್ಲಿ, ಅಟ್ಯಾಚ್ಮೆಂಟ್ಗಳಾಗ್ಲಿ ಇದ್ಯಾವುದು ಸದ್ಯಕ್ಕೆ ಇಟ್ಕೋಬೇಡ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? ಅಥವಾ ನೀವು ಮನಸ್ಸಿನಲ್ಲಿಯೇ ನೀವು ಅಟ್ಯಾಚ್ಮೆಂಟ್ಗಳಿರ್ಬೋದು, ಅಡಿಕ್ಷನ್ಸ್ಗಳಿರ್ಬಹುದು, ಯಾವುದೋ ಒಂದು ವಿಚಾರಗಳಲ್ಲಿ ಡಿಸ್ಟ್ರಾಕ್ಷನ್ ಆದ್ರೆ ನಿಮ್ಮ ಸಿಚುಯೇಷನ್ಗಳಲ್ಲಿ ನೀವು ಗೆಲುವನ್ನ ಸಾಧಿಸೋದಿಕ್ಕೆ ಸಾಧ್ಯ ಇಲ್ಲ. ಈ ಕಾರ್ಡನ್ನು ನೀವು ಕರೆಕ್ಟಾಗಿ ನೋಡಿ. ಡಿಟರ್ಮಿನೇಷನ್ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ ಅಂದ್ರೆ, ಡಿಟರ್ಮಿನೇಷನ್ ಅಂದ್ರೆ ಏನು? ಯುದ್ಧದ ಸ್ಥಿತಿಯಲ್ಲಿ ಇರುವಂತಹ ವ್ಯಕ್ತಿಯನ್ನ ನೀವು ನೋಡಿದ್ರ, ಯುದ್ಧಕ್ಕೆ ಹೋಗಿರುವಂತಹ ವ್ಯಕ್ತಿ, ಯುದ್ಧಕ್ಕೆ ಹೋಗಿರುವಂತಹ ವ್ಯಕ್ತಿಗೆ ನಿನ್ನ ಅಟ್ಯಾಚ್ಮೆಂಟ್ ಆಗ್ಲಿ, ಪ್ರೀತಿ ಆಗ್ಲಿ, ಸಹನೆ, ಕರುಣೆ ಅಂತ ನೀನು ಕೂತ್ಕೊಂಡ್ರೆ ಅಲ್ಲಿ ಯುದ್ಧದಲ್ಲಿ ಸಾಯೋದು ಯಾರು? ನೀನೇ. ಸೊ ಅದಕ್ಕೆ ಈಗ ಬಂದಿರುವಂತಹ ಸಿಚುಯೇಷನ್ಸ್ ಅನ್ನ ಹ್ಯಾಂಡಲ್ ಮಾಡ್ಬೇಕು ಅಂದ್ರೆ ಅಲ್ಲಿ ಯಾವುದೇ ರಿಲೇಶನ್ಶಿಪ್ ಆಗ್ಲಿ, ಪ್ರೀತಿ ಆಗ್ಲಿ, ಅಟ್ಯಾಚ್ಮೆಂಟ್ ಆಗ್ಲಿ, ಅಡಿಕ್ಷನ್ಸ್ ಆಗ್ಲಿ, ಅದ್ಯಾವುದು ಕೂಡ ವರ್ಕ್ ಆಗೋದಿಲ್ಲ. ನಿನ್ನ ಕೆಲಸವನ್ನ ನೀನು ಮಾಡುವಾಗ ಇದ್ಯಾವುದನ್ನು ಕೂಡ ಮಧ್ಯಕ್ಕೆ ತರಬೇಡ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೋಡಿದ್ರ? ನೆಕ್ಸ್ಟ್ ಏನ್ ಹೇಳ್ತಾ ಇದ್ದಾರೆ? ಸೊ ಇದು ಒಂದು ಭಗವದ್ಗೀತಾ ಕಾರ್ಡಿನ ಮೂಲಕವೇ ನಿಮ್ಗೆ ನಾನು ಒಂದು ಸಂದೇಶಗಳನ್ನ ಫ್ಲಿಪ್ಪಿಂಗ್ ಕಾರ್ಡಿನ ಮೂಲಕ ಹೇಳ್ತಾ ಇರೋದ್ರಿಂದ ಅವರು ನಿನ್ನದೊಂದು ಹೋರಾಟ ನಡೀತಾ ಇದೆ. ಪೈಲ್ ನಂಬರ್ 2 ಅವರಿಗೆ ಹೇಳ್ತಾ ಇರೋದು ಒಂದು ಹೋರಾಟ, ಬದುಕಿನ ಹೋರಾಟ ನಡೀತಾ ಇದೆ. ಈ ಬದುಕಿನ ಹೋರಾಟ ಮಾಡುವಾಗ ನೀನು ಕೆಲವೊಂದು ಅಚೀವ್ ಅನ್ನ ಮಾಡ್ಬೇಕಂದ್ರೆ ಇಲ್ಲಿ ಬಿಡು, ಈಗ ಬಿಡು, ಈಗ ನಿನಗೆ ಬೇಡ, ಈಗ ಅಟ್ಯಾಚ್ಮೆಂಟ್ ಬೇಡ, ಈಗ ನಿನಗೆ ಒಂದು ಶ್ಯಾಡೋ ರೀತಿಯಲ್ಲಿ ಯೋಚನೆ ಮಾಡೋದು ಬೇಡ, ಅಡಿಕ್ಷನ್ಸ್ ಬೇಡ, ಟೆಂಪ್ಟೇಷನ್ ಬೇಡ. ಈಗೇನು ನಿನ್ನ ಒಂದು ಹೋರಾಟದಲ್ಲಿ, ನಿನ್ನ ಬದುಕಿನ ಹೋರಾಟದಲ್ಲಿ ನೀನು ಬದುಕಬೇಕಂದ್ರೆ ನೀನು ಡಿಟರ್ಮಿನೇಷನ್ ಮೀನ್ಸ್ ದೃಢ ನಿರ್ಧಾರವನ್ನ ಮಾಡಿ ಕೆಲವು ಹೆಜ್ಜೆಗಳನ್ನ ನೀನು ಇಡಬೇಕು. ಈಗ ನೀನು ಇಡುವಂತಹ ಹೆಜ್ಜೆಗಳು ತುಂಬಾ ಮುಖ್ಯವಾಗಿರತ್ತೆ. ಇದ್ಯಾವುದೇ ಒಂದು ರೀತಿಯ ಇಲ್ಲ ಸಲ್ಲದ ಸಂಬಂಧಗಳಾಗ್ಲಿ, ಅಟ್ಯಾಚ್ಮೆಂಟ್ಗಳಾಗ್ಲಿ, ನೀನು ಈ ಸಂದರ್ಭದಲ್ಲಿ ನೀನು ಪ್ರಯೋಗವನ್ನ ಮಾಡ್ತಾ ಇದ್ರೆ ಅಥವಾ ಅದರ ಬಗ್ಗೆ ನೀನು ಯೋಚನೆಯನ್ನ ಮಾಡ್ತಾ ಇದ್ರೆ ನೀನು ನಿನ್ನ ಬದುಕಿನ ಹೋರಾಟದಲ್ಲಿ ನೀನು ಸೋಲ್ತೀಯ, ಅದೇ ರೀತಿ ಸಾಯ್ತೀಯ. ಸಾಯ್ತೀಯ ಅಂದ್ರೆ ಏನು? ಸತ್ತೋಗ್ತೀರಾ, ಎಂಡಿಂಗ್ ಆಗ್ಬಿಡ್ತೀರಾ? ಅಲ್ಲ, ನೀನು ಬದುಕಿನ ಹೋರಾಟದಲ್ಲಿ ನೀನು ಸೋಲ್ತೀಯ. ನಿನ್ನೆಲ್ಲ ಹಿಂದಿರುವಂತಹ ಜನ, ನೀನೇನು ಅಟ್ಯಾಚ್ಮೆಂಟ್ ಅನ್ನ ಮಾಡ್ಕೊಂಡಿದ್ದೆ, ಆ ಬದುಕಿನ ಸಂಬಂಧಗಳು ಅಟ್ಯಾಚ್ಮೆಂಟ್ ಇರ್ಬೋದು, ರಿಲೇಶನ್ಶಿಪ್ಪಿನ ಅಟ್ಯಾಚ್ಮೆಂಟ್ ಇರ್ಬೋದು, ಅವರೆಲ್ಲರೂ ಕೂಡ ಒಂದೊಂದು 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 ಮಾತು ಆಡಿ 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 ಬದುಕಿದ್ದು ಕೂಡ ಬಿಲ್ಲದ ರೀತಿಯಲ್ಲಿ ಮಾಡ್ತಾರೆ. ಸೊ ಅದು ಬೇಡ. ನಿನ್ನ ಪ್ರಯತ್ನ ಏನು? ಬದುಕಿಗೋಸ್ಕರ ಪ್ರತಿಯೊಬ್ಬರೂ ಕೂಡ ಹೋರಾಟವನ್ನ ಮಾಡ್ತಾರೆ, ಅದು ನೀನು ಕೂಡ ಮಾಡ್ತೀಯ. ನಿನಗೆ ತೊಂದರೆ ಬಂದಿದೆ ಅಂದಾಗ ಆ ಹೋರಾಟಕ್ಕೆ ಯಾವುದೇ ರೀತಿಯ ಸೆಂಟಿಮೆಂಟ್ ಅನ್ನೋದು ಬೇಡ. ನೀನ್ ಏನ್ ಮಾಡ್ಬೇಕು? ನಿಷ್ಕಲ್ಮಶವಾಗಿ ಒಂದು ರೀತಿಯಲ್ಲಿ ದೃಢ ನಿರ್ಧಾರವನ್ನ ಮಾಡಿಕೊಂಡು ಕೆಲವು ನಿರ್ಧಾರಗಳನ್ನ ಮಾಡುವಂತಹ ಯೋಚನೆಯನ್ನ ಮಾಡು. ಅದರ ಅರ್ಥ ನೀವು ಯುದ್ಧ ಮಾಡ್ಬೇಕಾ ಅನ್ನೋದಾದ್ರೆ ಯುದ್ಧ ಮಾಡೋದು ಅನ್ನೋ ಪ್ರಶ್ನೆ ಅಲ್ಲ. ಕೆಲವೊಂದು ಹೋರಾಟಗಳು ಅನ್ನೋದಾದ್ರೆ ಫೇಸ್ ಮಾಡ್ಬೇಕಾಗಿರೋ ಸಿಚುಯೇಷನ್ಗಳು ಬಂದಿರಬಹುದು, ಅಥವಾ ಒಂದು ಸತ್ಯಗಳನ್ನ ಹೇಳ್ಬೇಕಾಗಿರೋ ಸಿಚುಯೇಷನ್ಗಳು ಬಂದಿರಬಹುದು, ಅಥವಾ ಒಂದು ನಿರ್ದಾಕ್ಷಿಣ್ಯವಾದ ತೀರ್ಪುಗಳನ್ನ ತಗೋಬೇಕಾಗಿರುವಂತಹ ಕೆಲವು ಸಂದರ್ಭಗಳು ಬಂದಿರಬಹುದು ನಿಮ್ಮ ಪರಿಸ್ಥಿತಿಗಳಲ್ಲಿ. ಆಗ ತಗೊಳ್ಳಿ. ಯಾಕೆ ಅಂದ್ರೆ ಅವ್ರಿಗೆ ಬೇಜಾರಾಗುತ್ತಾ, ಇವ್ರಿಗೆ ಬೇಜಾರಾಗುತ್ತಾ, ಇವ್ರಿಗೆ ಬೇಜಾರಾಗುತ್ತಾ ಅಂತ ಕೂತ್ಕೊಂಡ್ರೆ ನಿಮ್ಮ ಬೇಜಾರಿನ ಬಗ್ಗೆ, ನಿಮ್ಮ ಅಳುವಿನ ಬಗ್ಗೆ, ನಿಮ್ಮ ನೋವಿನ ಬಗ್ಗೆ ಯಾರು ಕೂಡ ಗಮನ ಹರಿಸೋದಿಲ್ಲ. ಅವರವರ ಜೀವನ ಅವರವರಿಗೆ ಅಂದಾಗ, ಬೇರೆಯವರಿಗೆ ನೀನೇನೂ ತೊಂದರೆ ಕೊಟ್ಟಿಲ್ಲ ಅಂದಾಗ ಕೆಲವೊಂದು ನಿರ್ಧಾರಗಳನ್ನ, ಕೆಲವೊಂದು ಬದುಕಿನ ಕೆಲವೊಂದು ಹೋರಾಟಗಳನ್ನ, ಕೆಲವೊಂದು ಬದುಕಿನ ಮುಂದುವರಿಕೆಗಳನ್ನ ಮಾಡುವಾಗ ನೀನು ಯಾರ ಬಗ್ಗೆಯೂ ಯೋಚನೆ ಮಾಡಬೇಡ, ಮುಂದಕ್ಕೆ ಹೋಗು ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಓಕೆ, ನಾನು ಯಾವ ದಾರಿಯನ್ನ ತೋರಿಸ್ತೀನೋ, ನಾನು ನಿನಗೆ ಯಾವ ಗೈಡೆನ್ಸನ್ನ ಕೊಡ್ತೀನೋ ಆ ಗೈಡೆನ್ಸಿನ ಮೂಲಕವೇ ಮುಂದೆ ಹೋಗು. ಅದರಲ್ಲಿ ಅಟ್ಯಾಚ್ಮೆಂಟನ್ನು ಬೆಳೆಸ್ಕೋಬೇಡ. ಆ ಅಟ್ಯಾಚ್ಮೆಂಟ್ ಅನ್ನೋದಾಗ್ಲಿ, ಅಥವಾ ಪ್ರೀತಿ ಅನ್ನೋದಾಗ್ಲಿ, ಅಥವಾ ಒಂದು ರೀತಿಯ ಕೋ ಡಿಪೆಂಡೆನ್ಸಿಗಳನ್ನ ಮಾಡ್ಕೊಳ್ಳೋದಾಗ್ಲಿ, ಅಥವಾ ಬೇರೋರ್ವ ವ್ಯಕ್ತಿಗಳಿಗೆ, ಸಂಬಂಧಗಳಿಗೆ ಡಿಸ್ಟ್ರಾಕ್ಷನ್ಸ್ ಆಗೋದನ್ನ ಈಗ ಸ್ವಲ್ಪ ಸ್ಟಾಪ್ ಮಾಡಿ ನಿನ್ನ ಜೀವನದ ಕಡೆಗೆ ನೀನು ಗಮನವನ್ನ ಕೊಡು ಅನ್ನೋದನ್ನ ಪೈಲ್ ನಂಬರ್ 2 ಅವರಿಗೆ ಹೇಳ್ತಾ ಇದ್ದಾರೆ. ಮುಂಬರುವಂತಹ ದಿನಗಳಲ್ಲಿ ಈ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಈ ತರಹದ ಕೆಲವು ಸಿಚುಯೇಷನ್ಗಳು ನಿಮ್ಗೆ ಎದುರಾಗತ್ತೆ. ನಿರ್ದಾಕ್ಷಿಣ್ಯವಾದಂತಹ ತೀರ್ಪುಗಳನ್ನ ತಗೋಬೇಕಾಗಿರುವ ಸಂದರ್ಭಗಳು ಬರುತ್ತೆ. ನಿಮ್ಮ ಬದುಕಿನ ಹೋರಾಟಕ್ಕೋಸ್ಕರವಾಗಿ ಅಥವಾ ನಿಮ್ಮ ಬದುಕಿನ ಉಳಿವಿಗೋಸ್ಕರವಾಗಿ ಕೆಲವೊಂದು ನಿರ್ಧಾರಗಳನ್ನ ನೀವು ಮಾಡಲೇಬೇಕಾಗಿರುವಂತಹ ಸಂದರ್ಭಗಳು ಬಂದಾಗ ಯೋಚನೆಯನ್ನ ಮಾಡದೆ ನೀವು ಮಾಡಿ ಅನ್ನೋದನ್ನೇ ಹೇಳ್ತಾ ಇರೋದು. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 3.
Okay, so spirits, pile number 3 ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಪೈಲ್ ನಂಬರ್ 3 ಅವರಿಗೆ ಇನ್ ನಿಯರ್ ಫ್ಯೂಚರ್ ನಲ್ಲಿ, ಅಂದ್ರೆ ಮುಂಬರುವಂತಹ ದಿನಗಳಲ್ಲಿ ಯಾವ ಕೆಲವು ಸಿಚುಯೇಷನ್ಗಳನ್ನ ಅಥವಾ ಸಂದರ್ಭಗಳನ್ನ ಎದುರಿಸಬೇಕಾಗಿ ಬರುತ್ತೆ, ಯಾವುದರ ಮುನ್ಸೂಚನೆಯನ್ನ ನೀವು ಕೊಡ್ತಾ ಇದ್ದೀರಾ ಸ್ಪಿರಿಟ್ಸ್? ಪ್ಲೀಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಓಕೆ, ವೆರಿ ಗುಡ್. ಇಂಟೆಲಿಜೆನ್ಸ್ ಅನ್ನುವಂತಹ ಕಾರ್ಡ್ ಅನ್ನ ಕೊಟ್ಟಿದ್ದಾರೆ. ಓಕೆ, ಸೊ ಇಂಟೆಲಿಜೆನ್ಸ್ ಅನ್ನುವಂತಹ ಕಾರ್ಡ್ ಅನ್ನು ಕೊಟ್ಟಿದ್ದಾರೆ ಅಂದ್ರೆ ಬುದ್ಧಿವಂತಿಕೆಯಿಂದ ಮುಂಬರುವಂತಹ ದಿನಗಳಲ್ಲಿ ಬರುವಂತಹ ಹಲವಾರು ಚಾಲೆಂಜಸ್ಗಳನ್ನ ಫೇಸ್ ಮಾಡು ಅನ್ನೋದರ ಅರ್ಥ ಆಗಿರುತ್ತೆ. ಅಂದ್ರೆ ಪೈಲ್ ನಂಬರ್ 3 ಅವರಿಗೆ ಹಲವಾರು ಚಾಲೆಂಜಸ್ಗಳನ್ನ ಫೇಸ್ ಮಾಡಬೇಕಾಗಿರುವ ಸಂದರ್ಭಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಚಾಲೆಂಜಸ್ಗಳನ್ನ ಫೇಸ್ ಮಾಡಬೇಕಾಗತ್ತೆ, ಕಾಂಪಿಟೇಷನ್ಗಳು ನಿಮ್ಮ ಮೇಲೆ ಜಾಸ್ತಿ ಆಗತ್ತೆ. ಓಕೆ, ಸೊ ನಿಮ್ಮನ್ನ ನೀವು ಪ್ರೊಟೆಕ್ಷನ್ಸ್ ಅನ್ನ ಮಾಡ್ಕೋಬೇಕಾದ್ರೆ, ಅಂದ್ರೆ ನಿಮ್ಮನ್ನ ನೀವು ರಕ್ಷಣೆಯನ್ನ ಮಾಡ್ಕೋಬೇಕು ಅಂದ್ರೆ ನೀವು ಬಹಳಷ್ಟು ಬುದ್ಧಿವಂತಿಕೆಯಿಂದ ಕೆಲವೊಂದು ಕೆಲಸಗಳನ್ನ ನೀವು ಮಾಡ್ಬೇಕಾಗತ್ತೆ. ಅರ್ಥ ಆಗ್ತಾ ಇದೆಯಲ್ವಾ? ಸೊ ನೀವು ಯಾವ ನಿರ್ಧಾರವನ್ನ ಮಾಡ್ತಿದ್ದೀರಾ, ನಿಮ್ಮ ಜೀವನದಲ್ಲಿ ಯಾವ ಮುಂದುವರಿಕೆಗಳನ್ನ ಮಾಡ್ತಾ ಇದ್ದೀರಾ, ಬಹಳಷ್ಟು ಬುದ್ಧಿವಂತಿಕೆಯನ್ನ ಬಳಸಿ ನೀವು ಮುಂದಕ್ಕೆ ಹೋಗ್ತಾ ಇದ್ರೆ ನೀವು ಅಲ್ಲಿ ಗೆಲುವನ್ನ ಸಾಧಿಸೋದಕ್ಕೆ ಸಾಧ್ಯ ಇದೆ. ಬುದ್ಧಿವಂತಿಕೆಯ ಮೇಲೆ ನಿಮ್ಮ ಕೆಲವೊಂದು ಲೈಫಿನ ಬದಲಾವಣೆಗಳನ್ನೋದು ನಿಂತಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಬಹಳಷ್ಟು ಬುದ್ಧಿವಂತಿಕೆಯಿಂದ ನೀವು ಹೋರಾಟಗಳನ್ನ ಆಗ್ಲಿ ಅಥವಾ ಬರುವಂತಹ ಸಿಚುಯೇಷನ್ಗಳಾಗ್ಲಿ ಫೇಸ್ ಮಾಡ್ಬೇಕಾಗತ್ತೆ. ಅಲ್ಲಿಗೆ ನಿಮ್ಗೆ ಮುಂಬರುವಂತಹ ಸೂಚನೆ ಏನು ಅನ್ನೋದಾದ್ರೆ ಹಲವಾರು ಚಾಲೆಂಜಸ್ಗಳು ನಿಮ್ಗೆ ಎದುರಾಗ್ತಾ ಇದೆ. ನಿಮ್ಮ ಪ್ರೊಟೆಕ್ಷನ್ಸ್ಗಳನ್ನ ನೀವು ಮಾಡ್ಕೋಬೇಕಾಗತ್ತೆ. ನಿಮ್ಮ ಕೆಲವು ಮಾತುಗಳ ಮೇಲೆ ನೀವು ನಿಲ್ಬೇಕಾಗತ್ತೆ. ನಿಮ್ಮ ರಕ್ಷಣೆಗೋಸ್ಕರವಾಗಿ ನೀವು ಹಗಲು ರಾತ್ರಿ ಯೋಚನೆ ಮಾಡಿ ಮುಂದಕ್ಕೆ ಹೆಜ್ಜೆಗಳನ್ನ ಇಡ್ಬೇಕಾಗತ್ತೆ. ಆಗ ನಿಮ್ಮ ಜೀವನದಲ್ಲಿ ಗೆಲುವನ್ನೋದು ಇರುತ್ತೆ. ಅದನ್ನೇ ನೀವು ಫೇಸ್ ಮಾಡ್ಬೇಕಾಗಿರೋದು ಮುಂದಿನ ದಿನಗಳಲ್ಲಿ. ಅಕಸ್ಮಾತ್ ನೀವು ಬುದ್ಧಿವಂತಿಕೆಯಿಂದ ನೀವು ಮುಂದಕ್ಕೆ ಹೋಗ್ಲಿಲ್ಲ ಅಂದ್ರೆ ನಿಮ್ಮ ಜೀವನದ ಬಗ್ಗೆ ಏನೂ ಗಮನವನ್ನ ಕೊಡದೆ ಒಂದು ರೀತಿಯಲ್ಲಿ ಬ್ಲ್ಯಾಂಕ್ ಆಗಿ ನೀವಿದ್ದು, ಲೇಸಿನೆಸ್ಸಿನಲ್ಲಿ ನೀವಿದ್ದು, ನಾನೇನು ಮಾಡೋದು ಬೇಡ ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡಿಕೊಂಡು ನೀವೇನಾದ್ರೂ ಇದ್ರೆ ಸಿಚುಯೇಷನ್ಸ್ಗಳಲ್ಲಿ ತುಂಬಾ ನೋವು ಕೂಡ ಬರುವಂತಹ ಸಾಧ್ಯತೆಗಳಿದೆ. ಹಲವಾರು ಚಾಲೆಂಜಸ್ಗಳು ಬರ್ತಾನೆ ಇದೆ, ಮೇಲಿಂದ ಮೇಲೆ ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ, ನನ್ನ ಕೈಲಾಗಲ್ಲ ಅಂತ ನೀವೇನಾದ್ರೂ ಗಿವ್ ಅಪ್ ಅನ್ನ ಮಾಡಿದ್ರೆ ಅದರಲ್ಲಿ ನಿಮ್ಗೆ ಸಾಕಷ್ಟು ಲಾಸ್ಗಳಾಗತ್ತೆ, ಸಾಕಷ್ಟು ನೋವುಗಳಾಗತ್ತೆ. ಮತ್ತೆ ಕೆಲವೊಂದು ವಿಚಾರಗಳಲ್ಲಿ ಬಹಳಷ್ಟು ಅಳ್ತೀರ, ಒಂಟಿತನ ಅನ್ನೋದು ಕಾಡತ್ತೆ. ಸೊ ಇಂಟೆಲಿಜೆನ್ಸ್ ಅನ್ನುವಂತಹ ಕಾರ್ಡನ್ನು ಕೊಟ್ಟಿದ್ದಾರೆ ಅಂದ್ರೆ ಬುದ್ಧಿವಂತಿಕೆಯ ರೀತಿಯಲ್ಲಿ ನಡ್ಕೊಳ್ಳುವಂತಹ ಕೆಲವು ಸಂದರ್ಭಗಳು ಬರುತ್ತೆ. ಕಾಂಪಿಟೇಷನ್ ಇರಬಹುದು ಅಥವಾ ಒಂದು ರೀತಿಯಲ್ಲಿ ಚಾಲೆಂಜಸ್ಗಳಿರ್ಬೋದು. ಲೈಫಿನಲ್ಲಿ ಬಹಳಷ್ಟು ಚಾಲೆಂಜಸ್ಗಳನ್ನು ನೀವು ಫೇಸ್ ಮಾಡ್ಬೇಕಾದ್ರೆ ಪ್ರತಿ ಒಂದು ಹಂತದಲ್ಲಿಯೂ ಕೂಡ ಚಾಲೆಂಜಸ್ಗಳನ್ನೋದು ಬರ್ತಾನೇ ಇರುತ್ತೆ, ಬರ್ತಾನೇ ಇರುತ್ತೆ, ಬರ್ತಾನೇ ಇರುತ್ತೆ. ಅದೆಲ್ಲವನ್ನ ಕೂಡ ನೀವು ಎದುರಿಸಬೇಕಾಗಿರುವಂತಹ ಸಂದರ್ಭಗಳು ಬರುತ್ತೆ. ನಿಮ್ಮನ್ನ ನೀವು ಪ್ರೊಟೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಬಹಳಷ್ಟು ಬುದ್ಧಿಯನ್ನ ಉಪಯೋಗಿಸ್ಬೇಕಾಗತ್ತೆ. ಇಲ್ಲ ನನ್ಗಾಗಲ್ಲ, ನನಗಾಗಲ್ಲ ಅನ್ನುವಂತಹ ಒಂದು ಗಿವ್ ಅಪ್ ಅನ್ನ ನೀವೇನಾದ್ರೂ ಮಾಡಿದ್ರೆ ಬಹಳಷ್ಟು ಲಾಸ್ಗಳ ಜೊತೆಗೆ ಬಹಳಷ್ಟು ರೀತಿಯ ನೋವುಗಳಿರ್ಬೋದು, ನೋವುಗಳ ಜೊತೆಗೆ ಕಣ್ಣೀರ್ ಹಾಕೋದಿರ್ಬೋದು, ಒಂದು ರೀತಿಯ ಲಾಸಸ್ಗಳನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಮುಂಬರುವಂತಹ ದಿನಗಳಲ್ಲಿ ಬಹಳಷ್ಟು ಯೋಚನೆಯನ್ನ ಮಾಡಿ ನಿರ್ಧಾರಗಳನ್ನ ಮಾಡಿ ಅನ್ನುವಂತಹ ಕೆಲವೊಂದು ಉತ್ತರಗಳನ್ನ ಕೊಡ್ತಾ ಇದ್ದಾರೆ. Go to the next pile number 4. Okay, so spirits pile number 4 ಅವ್ರಿಗೆ ಮುಂಬರುವಂತಹ ದಿನಗಳಲ್ಲಿ ಅಂದ್ರೆ ನಿಯರ್ ಫ್ಯೂಚರಿನಲ್ಲಿ ಯಾವ ಕೆಲವು ಸೂಚನೆಗಳನ್ನ ಭಗವದ್ಗೀತಾ ಕಾರ್ಡಿನ ಮೂಲಕವಾಗಿ ಕೊಡ್ತಾ ಇದ್ದಾರೆ, ಯಾವುದರ ಕೆಲವು ಸಂದೇಶಗಳನ್ನ ಕೊಡ್ತಾ ಇದ್ದಾರೆ ಸ್ಪಿರಿಟ್ಸ್ಗಳು ಅನ್ನೋದನ್ನ ನೋಡೋಣ. Okay, so spirits pile number 4 ಅವರ ಡೀಟೇಲ್ಸ್ ಅನ್ನ ಕೊಡಿ spirits. I request you spirits. Okay, very good. Flipping ಕಾರ್ಡಿನಲ್ಲಿ ಏನ್ ಕೊಟ್ಟಿದ್ದಾರೆ? ಬೆಸ್ಟ್ ಆಫ್ ಯೋಗೀಸ್ ಅನ್ನುವಂತಹ ಕಾರ್ಡ್ ಅನ್ನ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಓಕೆ, ಬೆಸ್ಟ್ ಆಫ್ ಯೋಗೀಸ್ ಅನ್ನುವಂತಹ ಕಾರ್ಡ್ ಅನ್ನು ಕೊಡ್ತಾ ಇದ್ದಾರೆ ಅಂದ್ರೆ ಭಗವದ್ಗೀತಾ ಕಾರ್ಡಿನ ಮೂಲಕವಾಗಿ ನಿಮ್ಗೆ ಹೇಳ್ತಾ ಇರೋದು ಕೆಲವೊಂದು ರೀತಿಯ ಅವ್ಯವಸ್ಥೆಗಳಾಗುವಂಥದ್ದು ಇರ್ಬೋದು, ಇಲ್ಯೂಷನ್ಸ್ ಅಲ್ಲಿ ನೀವಿರ್ಬೋದು, ಇರುವಂತಹ ಸಾಧ್ಯತೆಗಳಿರ್ಬೋದು, ಎಂಗ್ಸೈಟಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿರುತ್ತೆ. ಯಾವುದೋ ಕೆಲವು ವಿಚಾರಗಳನ್ನ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಯೋಚನೆಗಳನ್ನ ಮಾಡ್ತಿರ್ತೀರಾ. ಯಾವುದೋ ಕೆಲವು ವಿಚಾರಗಳು ನೀವು ಅನ್ಕೊಂಡಂತಹ ರೀತಿಯಲ್ಲಿ ಆಗ್ತಾ ಇರೋದಿಲ್ಲ, ಏನಾಗ್ತಾ ಇದೆಯಪ್ಪ ಅನ್ನುವಂತಹ ರೀತಿಯ ಒಂದು ಆತಂಕಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಇರತ್ತೆ. ಮತ್ತೆ ಕನ್ಫ್ಯೂಷನ್ಸ್ ಅನ್ನೋದು ಕೂಡ ಆಗ್ತಾ ಇರತ್ತೆ. ಯಾವ ನಿರ್ಧಾರವನ್ನ ಮಾಡೋದು, ಹೇಗೆ ನಿರ್ಧಾರವನ್ನ ಮಾಡೋದು, ಯಾವ ನಿರ್ಧಾರವನ್ನ ಮಾಡಿದ್ರೆ ಏನು ಹೆಚ್ಚು ಕಡಿಮೆ ಆಗ್ಬಿಡುತ್ತೋ ಅನ್ನುವಂತಹ ಭಯಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಅದಕ್ಕೆ ಏನ್ ಹೇಳ್ತಾ ಇದ್ದಾರೆ, ನಿಮ್ಮ ಯೋಗಿಗಳು ಅನ್ನುವಂತಹವರು, ತಿಳಿದಂತಹ ವ್ಯಕ್ತಿಗಳು ಯಾರಿರ್ತಾರೋ ಅಥವಾ ನೀವು ನಂಬಿದಂತಹ ದೇವರು ಯಾರಿರ್ತಾರೋ ಅವರ ಜೊತೆಯಲ್ಲಿ ಅಥವಾ ಅವರ ಕನೆಕ್ಟ್ ಅನ್ನ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿ ಅನ್ನೋದನ್ನ ಹೇಳ್ತಾರೆ. ಯಾಕೆ ಅಂದ್ರೆ ಯೋಗಿಗಳು ಅಂದ್ರೆ ಏನು? ಎಲ್ಲದರ ಬಗ್ಗೆ ಅರಿವನ್ನ ಇಟ್ಕೊಂಡಿರೋರು ಅನ್ನೋದು, ಹೌದಾ? ಯಾವ ಯೋಗಿಗೆ ಅಥವಾ ನೀವು ಯಾವ ದೇವರನ್ನ ನೀವು ನಂಬ್ತಿರೋ ಆ ಎಲ್ಲ ವಿಚಾರಗಳನ್ನ ನೀವು ಅವರ ಬಳಿಯಲ್ಲಿ ಹೇಳ್ಕೋಬಹುದು. ಸಾಮಾನ್ಯವಾಗಿ ದೇವರ ಬಳಿಯಲ್ಲಿ ನೀವು ವಿಚಾರಗಳನ್ನ ಹೇಳ್ಕೋಬಹುದು ಅಂದ್ರೆ ಕೆಲವೊಬ್ಬರಿಗೆ ಒಂದು ಹಾಸ್ಯಾಸ್ಪದದ ರೀತಿಯಲ್ಲಿ ಅನ್ಸುತ್ತೆ ಕೆಲವೊಬ್ಬರಿಗೆ. ಯಾಕೆ ಅಂದ್ರೆ ದೇವರ ಜೊತೆಯಲ್ಲಿ ಮಾತಾಡ್ಬಹುದಾ, ದೇವರು ನಮ್ ಜೊತೆ ಸ್ಪಂದಿಸ್ತಾರ, ಇದು ಸಾಧ್ಯನಾ, ಇದು ನಾನ್ಸೆನ್ಸ್ ಅನ್ನುವಂತಹ ರೀತಿಯಲ್ಲಿ ಮಾತಾಡುವಂತಹ ಜನರನ್ನ ನಾನು ಕೂಡ ನೋಡಿದ್ದೇನೆ. ಸೊ ನೀವು ಕೂಡ ನೋಡಿರ್ತೀರ ಅಲ್ವಾ? ಆದ್ರೆ ನಿನಗೆ ದೇವರ ಮೇಲೆ ನಂಬಿಕೆ ಇದ್ರೆ, ದೇವರಿಗೆ ನಿನ್ನ ಮೇಲೆ ಪ್ರೀತಿ ಇದ್ರೆ, ದೇವರಿಗೂ ನಿನ್ನ ಮೇಲೆ ಪ್ರೀತಿ ಇರೋ ತರ ನೀನು ನಡ್ಕೊಂಡಿದ್ರೆ, ನಿನ್ನ ಆತ್ಮ ಪರಿಶುದ್ಧವಾಗಿದ್ರೆ ಯಾಕೆ ದೇವರು ನಮ್ಮ ಜೊತೆ ಸ್ಪಂದಿಸಲ್ಲ? ಖಂಡಿತ ಸ್ಪಂದಿಸ್ತಾರೆ. ಯಾರಿಗೆ ಸ್ಪಂದನೆಯೇ ಇಲ್ಲ, ದೇವರು ಸ್ಪಂದಿಸೋದೇ ಇಲ್ಲ ಅಂತ ವಾದವನ್ನ ಮಾಡ್ತಾರೋ ಅವರು ಶತಮೂರ್ಖರಾಗಿರ್ತಾರಷ್ಟೇ, ತುಂಬಾ ಶತಮೂರ್ಖರಾಗಿರ್ತಾರೆ. ದೇವರು ಸ್ಪಂದಿಸೋದಿಲ್ಲ ಅಂದ್ರೆ ಹೇಗ್ ಸಾಧ್ಯ? ಪ್ರಕೃತಿಯನ್ನು ಸೃಷ್ಟಿ ಮಾಡಿದಂತಹ ಒಂದು ಸ್ಪಿರಿಟ್ಸ್ಗಳು ಸ್ಪಂದಿಸೋದೇ ಇಲ್ಲ ಅಂತ ಹೇಳುವಂತಹ ವಾದಗಳನ್ನ, ಮೊಂಡು ವಾದಗಳನ್ನ ಪ್ರಕಟ ಮಾಡುವಂತಹ ವ್ಯಕ್ತಿಗಳಿಗೆ ಏನ್ ಬುದ್ಧಿ ಹೇಳಿದ್ರು ವೇಸ್ಟ್ ಅದು. ನಾನೇನು ಇಂಜಿನಿಯರ್ ಮಾಡಿದ್ದೀನಿ, ಡಾಕ್ಟ್ರು ಮಾಡಿದ್ದೀನಿ, ಆ ಪ್ರೋಗ್ರಾಮ್ ಬರಿತೀನಿ, ಈ ಪ್ರೋಗ್ರಾಮ್ ಬರಿತೀನಿ, ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ ಅನ್ನುವಂತಹ ವ್ಯಕ್ತಿಗಳ ಬಾಯಲ್ಲಿ ದೈವತ್ವದ ಬಗ್ಗೆ ನಿಂದನೆಗಳನ್ನ ಮಾಡುವಂತಹ ವ್ಯಕ್ತಿಗಳು ಕೂಡ ಇರ್ತಾರೆ, ಸಾಮಾನ್ಯವಾಗಿ ಇರ್ತಾರೆ. ಅದು ಅಹಂಕಾರವೋ ದುರಹಂಕಾರವೋ ಅದು ಏನು ಕೂಡ ಕೆಲವೊಮ್ಮೆ ಅರಿವಾಗೋದಿಲ್ಲ. ಆದ್ರೆ ನಾವೆಲ್ಲ ಕಷ್ಟಗಳನ್ನ ದೇವರ ಮುಂದೆ ಹೇಳಿದಾಗ ಅವರು ಖಂಡಿತವಾಗಿಯೂ ನಮಗೆ ಒಂದಲ್ಲ ಒಂದು ರೂಪದಲ್ಲಿ ಅವರು ನಮಗೆ ಸಹಾಯವನ್ನ ಮಾಡಿರ್ತಾರೆ. ನೀವು ಎಂಥದ್ದೇ ಪೊಸಿಷನ್ ಅಲ್ಲಿ ಇರಿ, ಪೊಸಿಷನ್ ಯಾವುದೇ ಆಗಿರ್ಲಿ, ಆದ್ರೆ ದೇವರ ಮುಂದೆ ನೀವಂತೂ ಒಂದು ಮಗುವಿನ ರೀತಿಯೇ ಇರ್ತೀರೇ ಹೊರತು ಪೊಸಿಷನ್ ಲೆಕ್ಕಕ್ಕೆ ಬರೋದಿಲ್ಲ. ಆಯ್ತು, ಡಾಕ್ಟ್ರು, ಇಂಜಿನಿಯರ್, ಲಾಯರ್ಸ್, ಬೇರೆ ಯಾವುದೇ ಹುದ್ದೆಗಳನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ರು ಕೂಡ ಅದೆಲ್ಲದಕ್ಕೂ ಕಾರಣ ದೈವತ್ವವೇ ಆಗಿರತ್ತೆ. ಪ್ರತಿ ಒಂದು ವಿಚಾರಗಳು ನಡೆಯೋದು ದೈವದಿಂದಲೇ ಆಗಿರತ್ತೆ. ಆ ದೈವತ್ವದ ಕೆಲವು ಸಂದೇಶಗಳನ್ನ, ಕೆಲವು ಸೂಚನೆಗಳನ್ನ ಕೆಲವೊಬ್ಬರು ಗಮನಿಸ್ತಾರೆ, ಗಮನಿಸದೇ ಇರೋರು ದೈವತ್ವದ ಸೂಚನೆಗಳೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಮೊಂಡು ವಾದವನ್ನ, ಮೂರ್ಖತನದ ರೀತಿಯಲ್ಲಿ ವಾದಗಳನ್ನ ಮಾಡ್ತಾರೆ. ಅದಕ್ಕೆ ಯಾವುದೇ ರೀತಿಯ ಬೆಲೆಯನ್ನು ಕೊಡಬಾರ್ದು, ಮತ್ತೆ ಅಂತಹ ವ್ಯಕ್ತಿಗಳ ಜೊತೆಯಲ್ಲಿ ಮಾತು ಕೂಡ ಆಡಬಾರ್ದು. ಯಾಕಂದ್ರೆ ವೇಸ್ಟ್, ಅಂತಹ ಮಾತುಗಳು ಬಹಳಷ್ಟು ದೊಡ್ಡ ವೇಸ್ಟ್ ಅನ್ನುವಂತಹ ರೀತಿಯಲ್ಲಿ ಆಗತ್ತೆ. ಸೊ ಅಲ್ಲಿಗೆ ನೀವು ಯೋಗಿಗಳ ಜೊತೆಯಲ್ಲಿ ಕಾನ್ವರ್ಸೇಷನ್ಸ್ ಅನ್ನ ಮಾಡಿ, ಅಥವಾ ನೀವೇ ನಂಬುವಂತಹ ದೇವರ ಜೊತೆಯಲ್ಲಿ ಕಾನ್ವರ್ಸೇಷನ್ಸ್ ಅನ್ನ ಖಂಡಿತವಾಗಿಯೂ ಮಾಡ್ಬೋದು. ಈಗ ನಿಮ್ಗೆ ಏನೋ ಒಂದು ಕಷ್ಟ ಬಂದಿದೆ, ಓಕೆನಾ? ಸೊ ನಿಮ್ಗೇನೋ ಒಂದು ಕಷ್ಟ ಬಂದಿದೆ ಅಂದ್ರೆ ಆ ದೈವ ಮತ್ತೆ ಏನಕ್ಕೆ ದೇವಸ್ಥಾನಗಳಿಗೆ ಹೋಗ್ತಾರೆ? ದೇವಸ್ಥಾನಗಳಿಗೆ ಹೋದಾಗ ದೇವರ ಮುಂದೆ ನಿಂತ್ಕೊಂಡು ನನಗೆ ಈ ಕಷ್ಟ ಇದೆ, ಈ ಪರಿಹಾರ ಮಾಡು, ಆ ಕಷ್ಟ ಇದೆ, ಆ ಪರಿಹಾರ ಮಾಡು ಅಂತ ಹೇಳ್ತಾರೆ, ಕರೆಕ್ಟಾ? ಆ ಪರಿಹಾರ ಮಾಡು ಅಂತ ಹೇಳಿ ಬಂದ ಆದ್ಮೇಲೆ ಕೆಲವೊಂದು ದಾರಿಗಳನ್ನ ದೇವರು ತೋರಿಸ್ತಾ ಇರ್ತಾರೆ, ಅಥವಾ ಯೋಗಿಗಳಿರ್ಬೋದು, ಅವರು ಕೂಡ ಕೆಲವೊಂದು ದಾರಿಗಳು ಇದಿದೆ ಹೋಗು ಮಗು ಅಂತ ಹೇಳ್ತಾರೆ, ಹೌದಾ? ಅದು ಹೇಳುವಂತಹದ್ದು ಹೇಗೆ ಸಾಧ್ಯ? ಅದು ದೈವತ್ವದಿಂದಲೇ ಸಾಧ್ಯವೇ ಹೊರತು, ಅಥವಾ ಸ್ಪಿರಿಚುಯಾಲಿಟಿಯಿಂದ ಸಾಧ್ಯವೇ ಹೊರತು ಬೇರೆದ್ರಿಂದ ಸಾಧ್ಯ ಇಲ್ಲ. ದೇವರು ಇಲ್ಲ ಅನ್ನುವಂತಹ ಮೊಂಡುವಾದ, ದೇವರ ಸೂಚನೆಗಳು ಇಲ್ಲ ಅನ್ನುವಂತಹ ಮೊಂಡುವಾದವನ್ನ ಮಾಡುವಂತಹ ವ್ಯಕ್ತಿಗಳಿಗೆ ದೈವವೇ ಕೆಲವೊಂದು ಉತ್ತರಗಳನ್ನ ಕೊಡುತ್ತೆ. ಅದಕ್ಕೆ ಸ್ವಲ್ಪ ಕಾಯ್ಬೇಕು ಅಷ್ಟೇ, ಸ್ವಲ್ಪ ಕಾಯ್ಬೇಕು ಅಷ್ಟೇ. ನಿನ್ನೆಲ್ಲ ಲಕ್ಸುರಿ ಲೈಫಿಗೆ, ನಿನ್ನೆಲ್ಲ ಒಂದು ವಿದ್ಯೆಗೆ, ನಿನ್ನೆಲ್ಲ ಒಂದು ಮೆಟೀರಿಯಲಿಸ್ಟಿಕ್ ಗೇನ್ಗಳಿಗೆ ದೈವತ್ವವೇ ಕಾರಣವಾಗಿರುತ್ತೆ. ಆದ್ರೆ ಅದನ್ನ ಗಮನಿಸದೆ ದೈವದ ಬಗ್ಗೆ ಮಾತಾಡಿ ದೈವದ ಕೆಲವು ಕೆಲಸಗಳನ್ನ ಮಾಡುವಂತಹ ವ್ಯಕ್ತಿಗಳಿಗೆ, ನಿಂದನೆಗಳನ್ನ ಮಾಡುವಂತಹ ಕೆಲವೊಬ್ರು ವ್ಯಕ್ತಿಗಳಿಗೆ ಏನೇನು ಮಾಡುವುದು ಬೇಕಾಗಿರೋದಿಲ್ಲ. ಅದಕ್ಕೆ ದೈವವೇ ಬರುತ್ತೆ ಅಲ್ವಾ? ಸೊ ನಾವು ಯೋಗಿಗಳು ಅಂತ ನಾವು ಯಾಕೆ ಕರಿತೀವಿ ಅಂದ್ರೆ, ಅವರಲ್ಲಿ ಒಂದು ಸ್ಪಿರಿಚುಯಾಲಿಟಿಯ, ಒಂದು ದೈವತ್ವದ ಕೆಲವು ಸಂದೇಶಗಳನ್ನ ಅಕ್ಸೆಪ್ಟ್ ಮಾಡುವಂತಹ, ಮತ್ತೆ ಕೆಲವೊಂದು ರೀತಿಯ ಆ ಸೂಚನೆಗಳನ್ನ ಅರ್ಥೈಸಿಕೊಳ್ಳುವಂತಹ ಎಲ್ಲ ಒಂದು ಗುಣಗಳು ಅವರಲ್ಲಿ ಇರತ್ತೆ. ಅವರಲ್ಲಿ ದಾರಿ ತೋರಿಸುವಂತಹ ಬಹಳಷ್ಟು ಒಂದು ಪಾಸಿಟಿವ್ ಎನರ್ಜಿ ಇರತ್ತೆ. ಅದಕ್ಕೋಸ್ಕರವಾಗಿ ದೈವ ಅಥವಾ ಯೋಗಿಗಳ ಜೊತೆಯಲ್ಲಿ ನಿಮ್ಮಲ್ಲಿ ಇರುವಂತಹ ಸಮಸ್ಯೆಗಳನ್ನ ಹೇಳ್ಕೊಳ್ಳಿ, ಪರಿಹಾರ ಅನ್ನೋದು, ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಯಾಕಂದ್ರೆ ಮುಂಬರುವಂತಹ ದಿನಗಳಲ್ಲಿ ಕೆಲವೊಂದು ವಿಚಾರಗಳಿಗೆ ಕ್ಲಾರಿಟಿ ಇಲ್ಲದೆ ಒದ್ದಾಡ್ತೀರಾ, ಕೆಲವೊಂದು ವಿಚಾರಗಳಲ್ಲಿ ಆತಂಕದಲ್ಲಿ ಒದ್ದಾಡ್ತೀರಾ, ಏನೋ ಒಂದು ರೀತಿಯ ಭಯದಲ್ಲಿ ಒದ್ದಾಡ್ತಾ ಇರ್ತೀರಾ. ಇದ್ಯಾವುದು ಬೇಡ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದೇನು ಅಂದ್ರೆ, ಯಾವಾಗ ನೀವು ಕೆಲವೊಂದು ವಿಚಾರಗಳಲ್ಲಿ ಸ್ಪಿರಿಚುಯಾಲಿಟಿಯ ಕಡೆಗೆ ಬರ್ತಿರೋ, ಎಂತಹ ಸಂದರ್ಭಗಳಿದ್ರೂ ಕೂಡ ಅದು ನಿಮಗೆ ಎಂತಹ ಕಷ್ಟದ ಸಂದರ್ಭದಲ್ಲಿಯೂ ಕೂಡ ನಿಮಗೆ ದಾರಿ ದೀಪವಾಗಿ ಇರುತ್ತೆ. ಅದಕ್ಕೋಸ್ಕರವಾಗಿ ಬೆಸ್ಟ್ ಆಫ್ ಯೋಗೀಸ್ ಅಂದ್ರೆ ತಿಳಿದ ವ್ಯಕ್ತಿಗಳ ಜೊತೆಯಲ್ಲಿ ಮಾತಾಡೋದಿರ್ಬೋದು, ಅಥವಾ ಸ್ಪಿರಿಚುಯಾಲಿಟಿಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳ ಜೊತೆಯಲ್ಲಿ ಮಾತಾಡೋದಿರ್ಬೋದು, ಅಥವಾ ಸ್ಪಿರಿಟ್ಸ್ಗಳ ಜೊತೆಯಲ್ಲಿಯೇ ಕನೆಕ್ಟ್ ಆಗೋದಿರ್ಬೋದು, ಅಂದ್ರೆ ದೇವರ ಜೊತೆಯಲ್ಲಿ ಕನೆಕ್ಟ್ ಆಗೋದಿರ್ಬೋದು. ಸಾಮಾನ್ಯವಾಗಿ ಯಾರು ಕೂಡ ಕೆಲವೊಬ್ರು ಯೋಗಿಗಳು ನಮಗೆ ಗೊತ್ತಿಲ್ಲ ಅಂದಾಗ ಅವರು ದೇವಸ್ಥಾನದಲ್ಲಿ, ಅಪ್ಪ ನನಗೆ ಈ ತೊಂದರೆ ಆಗಿದೆ, ಇದನ್ನು ನನಗೆ ಪರಿಹರಿಸ್ಕೊಡಪ್ಪ, ನನಗೆ ಯಾಕೋ ಕಷ್ಟ ಬಂದಿದೆ, ನನಗೆ ಯಾಕೋ ಮೇಲಿಂದ ಮೇಲೆ ನೋವಾಗ್ತದೆ, ನನಗೇನೋ ಅನಾರೋಗ್ಯ ಬಂದಿದೆ, ನನಗೇನೋ ಲಾಸ್ ಆಗ್ತಿದೆ, ಎಲ್ಲ ವಿಚಾರಗಳನ್ನ ನೀವು ದೇವ್ರ ಮುಂದೆ ಹೇಳ್ತೀರಾ ಅಲ್ವಾ? ಆ ರೀತಿ ಹೇಳ್ಕೊಳ್ಳಿ, ಖಂಡಿತವಾಗಿಯೂ ಅವರು ನಿಮಗೆ ದಾರಿಯನ್ನ ಕೊಡ್ತಾರೆ. ಯಾಕಂದ್ರೆ ಮುಂಬರುವಂತಹ ದಿನಗಳಲ್ಲಿ ಕೆಲವೊಂದು ಸಿಚುಯೇಷನ್ ಇದೇ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರವಾಗಿ ನೀವು ಕನ್ಫ್ಯೂಷನ್ಸ್ ಅನ್ನ ಮಾಡ್ಕೊಂಡು ಒದ್ದಾಡಿ ಏನಪ್ಪ ಏನಪ್ಪ ಅನ್ನೋದಕ್ಕೆ ಬದಲಾಗಿ ಬೆಸ್ಟ್ ಸೊಲ್ಯೂಷನ್ ಏನು ಅನ್ನೋದಾದ್ರೆ, ಸಜೆಷನ್ ಅನ್ನೋದಾದ್ರೆ, ನೀವು ಯೋಗಿಗಳ ಸಹಾಯದಿಂದ ಅಂದ್ರೆ ತಿಳಿದಂತಹ ವ್ಯಕ್ತಿಗಳ ಜೊತೆಯಲ್ಲಿ ಮಾತಾಡೋದ್ರಿಂದ ನೀವು ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 4 ಅವರ ರೀಡಿಂಗ್ ಆಗಿರತ್ತೆ. ಮುಂಬರುವಂತಹ ದಿನಗಳಲ್ಲಿ ಯಾವ ಕೆಲವು ಸೂಚನೆಗಳನ್ನ ನಿಮ್ಗೆ ಕೊಡ್ತಾ ಇದ್ದಾರೆ ಭಗವದ್ಗೀತಾ ಕಾರ್ಡಿನ ಮೂಲಕ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ಕೊಟ್ಟಿದ್ದೇನೆ. ಓಕೆ, ಈ ತರಹದ ಕೆಲವು ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.